ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ತರಕಾರಿ ಬೆಳೆಗಳು ನಿತ್ಯವೂ ರೈತರಿಗೆ ಆದಾಯ ಒದಗಿಸುವಂಥ ಬೆಳೆಗಳು. ಅದರಲ್ಲೂ ಬಳ್ಳಿ ತರಕಾರಿಗಳು ಹೆಚ್ಚಿನ ಲಾಭ ತರುವಂಥವು. ಸೌತೆ ಜಾತಿಗೆ ಸೇರಿದ ಹಲವಾರು ತರಕಾರಿಗಳನ್ನು ನಾವು ನಿತ್ಯವೂ ಸೇವಿಸುತ್ತೇವೆ. ಸೌತೆಕಾಯಿ, ಹೀರೆಕಾಯಿ, ಸೋರೆಕಾಯಿ, ಸೀಮೆಬದನೆ ಮುಂತಾದವು ಮತ್ತು ಕರ್ಬೂಜ, ಕಲ್ಲಂಗಡಿಯಂತಹ ಹಣ್ಣುಗಳು ಕೂಡ ಸೌತೆ ಜಾತಿಗೆ ಸೇರಿದ ತರಕಾರಿಗಳಾಗಿವೆ.
ಸವತೆ ಜಾತಿಗೆ ಸೇರಿದಂತಹ ಪ್ರಮುಖವಾದ ತರಕಾರಿಗಳೆಂದರೆ ಕರ್ಬೂಜ, ಕಲ್ಲಂಗಡಿ, ಸವತೆಕಾಯಿ, ಹೀರೆಕಾಯಿ, ಹಾಗಲಕಾಯಿ, ಸೋರೆಕಾಯಿ, ತೊಂಡೆ ಮತ್ತು ಸೀಮೆ ಬದನೆ. ಇವುಗಳನ್ನು ಪ್ರಮುಖವಾಗಿ ಈ ಸವತೆ ಜಾತಿಗೆ ಸೇರಿದ ತರಕಾರಿಗಳನ್ನು ಪ್ರಮುಖವಾಗಿ ಬೆಳೆಯುತ್ತಾರೆ. ಇವುಗಳಲ್ಲಿ ನಾವು ಪ್ರಮುಖವಾಗಿ ನೆನಪಿಡಬೇಕಾದ ಅಂಶಗಳೆಂದರೆ, ಮೊದಲನೇದಾಗಿ ಈ ಗಂಡು ಹೂವು ಮತ್ತು ಹೆಣ್ಣು ಹೂವುಗಳು ಗಿಡದ ಒಂದೇ ಗಿಡದಲ್ಲಿ ಬೇರೆ ಬೇರೆ ಭಾಗದಲ್ಲಿ ಕಂಡುಬರುತ್ತೆ. ಈ ಈ ಥರ ಕಂಡುಬರೋದ್ರಿಂದ ನಾವು ಕಾಯಿ ಕಟ್ಟಲಿಕ್ಕೆ ಪರಾಗಸ್ಪರ್ಶ ತುಂಬ ಪ್ರಮುಖ ಪಾತ್ರ ವಹಿಸುತ್ತದೆ. ಈ ಪರಾಗಸ್ಪರ್ಶವನ್ನು ಹೆಚ್ಚಿಸಲು ನಾವು ಈ ಈ ತರಕಾರಿಗಳನ್ನು, ಈ ಜಾತಿಯ ತರಕಾರಿಗಳನ್ನು ಬೆಳೆದಾಗ ಒಂದು ಹೆಕ್ಟರಿಗೆ ಎರಡರಿಂದ ಮೂರು ಜೇನು ಪೆಟ್ಟಿಗೆಗಳನ್ನು ಇಡೋದ್ರಿಂದ ನಾವು ಕಾಯಿ ಕಚ್ಚೋದನ್ನು ಹೆಚ್ಚಿಗೆ ಮಾಡಿ ನಮ್ಮ ಇಳುವರಿಯನ್ನು ಹೆಚ್ಚಿಸ್ಕೋಬೋದು. ಮುಖ್ಯವಾಗಿ ನೆನಪಿಡಬೇಕಾದ ಅಂಶವೆಂತಂದರೆ ಈ ಎಲ್ಲ ಸವತೆ ಜಾತಿಗೆ ಸೇರಿದಂತಹ ತರಕಾರಿಗಳು ಬಳ್ಳಿ ತರಕಾರಿಗಳು. ಸೊ ಈ ಬಳ್ಳಿ ತರಕಾರಿಗಳಾಗಿರೋದ್ರಿಂದ ಇದಕ್ಕೆ ಚಪ್ಪರ, ಇವಾಗ ನೀವು ನೋಡಿರೋ ಥರ ಚಪ್ಪರ ಹಾಕಿಸ್ಬೋದು. ಇಲ್ಲ ಅಂತಂದರೆ ಇದಕ್ಕೆ ಸಪೋರ್ಟ್ ಕೊಟ್ಟರೆ ನಾವು ಒಳ್ಳೆಯ ಗುಣಮಟ್ಟದ ಹಣ್ಣುಗಳನ್ನು ಪಡೆಯಬಹುದು.
ಫಲವತ್ತಾದ ಮರಳು ಮಿಶ್ರಿತ ಗೋಡು ಮಣ್ಣು ಈ ಬೆಳೆಗಳಿಗೆ ಸೂಕ್ತ. ಸೌತೆ ಜಾತಿಗೆ ಸೇರಿದ ತರಕಾರಿಗಳು ಉಷ್ಣವಲಯದ ತರಕಾರಿಗಳಾದ್ದರಿಂದ ಬೇಸಿಗೆಯಲ್ಲಿ ಹೆಚ್ಚಿನ ಇಳುವರಿ ಪಡೆಯಲು ಸಾಧ್ಯ.
ಯಾವುದೇ ತರಕಾರಿ ಬೆಳೆಯನ್ನು ಬೆಳೆಯಲು ಪ್ರಮುಖವಾಗಿ ಮಣ್ಣು ತುಂಬ ಪ್ರಮುಖವಾದ ಅಂಶವಾಗಿರುತ್ತದೆ. ಈ ತರಕಾರಿ ಬೆಳೆಗಳನ್ನು ನಾವು ಎಲ್ಲ ಮಣ್ಣಿನಲ್ಲಿ ಬೆಳೆಯಬಹುದಾದರೂ ಫಲವತ್ತಾದ, ಆಳವಾದ, ನೀರು ಬಸಿದು ಹೋಗುವಂತಹ ಮರಳು ಮಿಶ್ರಿತ ಗೋಡು ಮಣ್ಣಿನಲ್ಲಿ ನಾವು ಹೆಚ್ಚಿನ ಇಳುವರಿಯನ್ನು ಮತ್ತು ಕ್ವಾಲಿಟಿಯನ್ನು ಪಡೆಯಬಹುದಾಗಿದೆ. ಅದಲ್ಲದೆ ನಾವು ಮತ್ತೊಂದು ನೆನಪಿಡಬೇಕಾದ ಅಂಶ ಅಂತಂದರೆ ಕ್ಷಾರ ಮಣ್ಣು ಅಥವಾ ಹೆಚ್ಚಿನ ಹುಳಿಯನ್ನು ಹೊಂದಿರುವಂತಹ ಮಣ್ಣು ಅಂತಂದರೆ ಮಣ್ಣಿನ ರಸಸಾರ ಏಳಕ್ಕಿಂತ ಜಾಸ್ತಿ ಇದ್ದಾಗ ಆ ಥರದ ಮಣ್ಣುಗಳಲ್ಲಿ ಈ ಬೆಳೆಗಳನ್ನು ನಾವು ಚೆನ್ನಾಗಿ ಬೆಳೆಯಲು ಸಾಧ್ಯವಿಲ್ಲ. ಈ ಎಲ್ಲ ಬಳ್ಳಿ ತರಕಾರಿಗಳು ಅಥವಾ ಈ ಸೌತೆ ಜಾತಿಗೆ ಸೇರಿದಂತಹ ತರಕಾರಿಗಳು ಉಷ್ಣವಲಯದ ತರಕಾರಿಗಳು. ಈ ಉಷ್ಣವಲಯದ ತರಕಾರಿಗಳಾಗಿರುವುದರಿಂದ ಇದು ಬೇಸಿಗೆಯಲ್ಲಿ ಬೆಳೆದಾಗ ನಾವು ಹೆಚ್ಚಿನ ಇಳುವರಿಯನ್ನು ಮತ್ತು ಗುಣಮಟ್ಟವನ್ನು ಪಡೆಯಲು ಸಾಧ್ಯವಿದೆ. ಮುಖ್ಯವಾಗಿ ಈ ಕರ್ಬೂಜ ಮತ್ತು ಕಲ್ಲಂಗಡಿ ಹಣ್ಣುಗಳನ್ನು ನಾವು ಬೇಸಿಗೆ ಕಾಲದಲ್ಲೇ ಬೆಳಿಬೇಕಾಗತ್ತೆ. ಮತ್ತು ಇನ್ನುಳಿದ ತರಕಾರಿಗಳು, ಇನ್ನುಳಿದ ಬಳ್ಳಿ ತರಕಾರಿಗಳು ಅಥವಾ ಸವತೆ ಜಾತಿಗೆ ಸೇರಿದ ತರಕಾರಿಗಳೆಂದರೆ ಈ ಸೋರೆಕಾಯಿ, ಹೀರೆಕಾಯಿ, ಹಾಗಲಕಾಯಿ ಮತ್ತು ಕುಂಬಳಕಾಯಿ, ಬೂದುಗುಂಬಳಕಾಯಿ ಮತ್ತು ಸೀಮೆ ಬದನೆ, ತೊಂಡೆಕಾಯಿ ಅವುಗಳನ್ನೆಲ್ಲವನ್ನು ನಾವು ಬೇಸಿಗೆ ಕಾಲ ಮತ್ತು ಮಳೆಗಾಲದಲ್ಲೂ ನಾವು ಬೆಳಿಬಹುದು. ಈಗ ನೀವು ಬೇಸಿಗೆ ಕಾಲದಲ್ಲಿ ನೀವು ಬಿತ್ತನೆ ಮಾಡ್ತೀರಿ ಅಂತಂದಾಗ ಈ ಕರ್ಬೂಜ ಮತ್ತು ಕಲ್ಲಂಗಡಿ ಹಣ್ಣುಗಳನ್ನು ನಾವು ನವಂಬರ್ ಅಂತ್ಯದಲ್ಲಿ ಅಥವಾ ಡಿಸೆಂಬರ್ ಮೊದಲನೇ ವಾರದಲ್ಲಿ ನಾವು ಬಿತ್ತನೆ ಮಾಡಬೇಕು. ಯಾಕೆ ಆವಾಗಲೇ ಬಿತ್ತನೆ ಮಾಡಬೇಕು ಅಂತಂದಾಗ ಈ ಕಾಯಿ ಕಟ್ಟೋ ಸಮಯದಲ್ಲಿ ನಾವು ಬಿತ್ತಾಗಿ ನಲವತ್ತೈದು ದಿವಸಗಳಿಗೆ ಹೂ ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹೂ ಬಿಟ್ಟಾದಮೇಲೆ ಕಾಯಿ ಕಚ್ಚೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಕಾಯಿ ಕಚ್ಚೋ ಸಮಯದಲ್ಲಿ ನಮಗೆ ಬೆಳಗಿನ ಜಾವ ಅಂತಂದರೆ ದಿನದ ಸಮಯದಲ್ಲಿ ಹೆಚ್ಚಿನ ಬಿಸಿಲು ಮತ್ತು ರಾತ್ರಿಯ ಸಮಯದಲ್ಲಿ ಹೆಚ್ಚಿನ ಕನಿಷ್ಠ ತಾಪಮಾನವಿದ್ದಲ್ಲಿ ನಮ್ಮ ಗರಿಷ್ಠ ಸಕ್ಕರೆ ಅಂಶವು ದೊರೆಯುತ್ತದೆ. ಆದ್ದರಿಂದ ಇವೆರಡೂ ಕರ್ಬೂಜ ಮತ್ತು ಕಲ್ಲಂಗಡಿ ಹಣ್ಣುಗಳನ್ನು ನಾವು ಡಿಸೆಂಬರ್ ಫಸ್ಟ್ ವೀಕಲ್ಲೇ ಸೋಯಿಂಗ್ ಮಾಡಬೇಕು. ಇದರಿಂದ ಹೆಚ್ಚಿನ ಗುಣಮಟ್ಟದ ಕಾಯಿಗಳನ್ನ ಪಡೆಯಬಹುದಾಗಿದೆ.
ಇತರ ಹಾಗಲಕಾಯಿ, ಸೋರೆಕಾಯಿ, ಸೌತೆಕಾಯಿ, ಕುಂಬಳಕಾಯಿ ಮುಂತಾದವನ್ನು ಬೇಸಿಗೆ ಮತ್ತು ಮಳೆಗಾಲ ಎರಡರಲ್ಲೂ ಬೆಳೆಯಬಹುದಾಗಿದೆ.
ಈ ಸೌತೆಕಾಯಿ, ಹೀರೆಕಾಯಿ, ಹಾಗಲಕಾಯಿ ನಾನು ಏನು ಹೇಳಿದೆ ಅವೆಲ್ಲ ತರಕಾರಿಗಳನ್ನು ನಾವು ಜನವರಿಯಿಂದ ಫೆಬ್ರವರಿ ತಿಂಗಳಲ್ಲಿ ಬೇಸಿಗೆ ಕಾಲದಲ್ಲಿ ಬೆಳಿಬೇಕು ಅಂತಂದರೆ ಜನವರಿಯಿಂದ ಫೆಬ್ರವರಿ ತಿಂಗಳಲ್ಲಿ ಬೆಳಿಬಹುದು ಅಥವಾ ಬಿತ್ತನೆ ಮಾಡ್ಬೋದು. ಅದೇ ಮಳೆಗಾಲದಲ್ಲಿ ಬೆಳಿತೀವಿ ಅಂತಂದರೆ ಜೂನಿಂದ ಜುಲೈ ತಿಂಗಳಲ್ಲಿ ನಾವು ಬಿತ್ತನೆ ಮಾಡಬಹುದು. ಉತ್ತರ ಕರ್ನಾಟಕದಲ್ಲಾಯಿತು ಅಥವಾ ದಕ್ಷಿಣ ಕರ್ನಾಟಕದಲ್ಲಾಯಿತು ಇದೇ ಹವಾಗುಣದಲ್ಲಿ ನಾವು ಈ ತರಕಾರಿ, ಬಳ್ಳಿ ತರಕಾರಿಗಳು ಅಥವಾ ನಾವೇನು ಕುಕುರ್ಬಿಟೇಸಿಯ ಕುಟುಂಬ ಅಂತ ಹೇಳ್ತೀವಿ, ಆ ತರಕಾರಿಗಳನ್ನು ನಾವು ಈ ಬೇಸಿಗೆ ಕಾಲದಲ್ಲಿ ಚೆನ್ನಾಗಿ ಬೆಳಿಬಹುದು. ಹಾಗೇನು ಮಳೆಗಾಲದಲ್ಲೂ ಬೆಳಿಬಹುದು. ಈ ಕಪ್ಪು ಮಣ್ಣಲ್ಲಿ ಏನು ಸ್ಪೆಷಲಿ ಕರ್ಬೂಜ ಆಯಿತು ಕಲ್ಲಂಗಡಿ ಆಯಿತು ಚೆನ್ನಾಗಿ ಬರುವುದಿಲ್ಲ. ಕಪ್ಪು ಆಳವಾದ ಮಣ್ಣು ಬೇಕಾಗುತ್ತೆ ಇವೆರಡೂ ಕ್ರಾಪ್ಗಳಿಗೆ. ಇನ್ನುಳಿದ ಏನು ಸೋರೆಕಾಯಿ, ತೊಂಡೆಕಾಯಿ ಅವು ಏನಿದ್ದಾವೆ, ಹಾಗಲಕಾಯಿ ಅವೆಲ್ಲನೂ ಸಣ್ಣ ರೂಟ್ ಸಿಸ್ಟಮ್ ಅಂದರೆ ರೂಟ್ ಸಿಸ್ಟಮ್ ಚಿಕ್ಕದಾಗಿರೋದ್ರಿಂದ ಅವುಗಳನ್ನ ನಾವು ಸಕ್ಸಸ್ಫುಲಿಯಾಗಿ ಬೆಳಿಬೋದು ಕಪ್ಪು ಮಣ್ಣಲ್ಲಿ. ಅದನ್ನು ಬಿಟ್ಟರೆ ನಾವು ಕೆಂಪು ಮಣ್ಣಲ್ಲಿ ಇಳುವರಿ ಮತ್ತು ಗುಣಮಟ್ಟ ಎರಡೂ ಚೆನ್ನಾಗಿ ಕೆಂಪು ಮಣ್ಣಲ್ಲಿ ಪಡೆಯಬಹುದು.
ರೋಗ ನಿರೋಧಕ ಶಕ್ತಿ, ಕಾಯಿಯ ಗಾತ್ರ ಮತ್ತು ಸಕ್ಕರೆ ಪ್ರಮಾಣ ಆಧರಿಸಿ ಕಲ್ಲಂಗಡಿ ಮತ್ತು ಕರಬೂಜದ ತಳಿಗಳನ್ನು ಆಯ್ದುಕೊಳ್ಳಬೇಕು.
ತಳಿಗಳ ಆಯ್ಕೆ ಪ್ರಮುಖ ಪಾತ್ರ ವಹಿಸುತ್ತದೆ. ನಿಮ್ಗೆ ಗೊತ್ತಿರೋ ಥರ ಏನು ಏನು ದೊಡ್ಡ ಕಾಯಿಗಳು ಈಗ ವಾಟರ್ ಮೆಲನ್ನಲ್ಲಿ, ಕಲ್ಲಂಗಡಿಯಲ್ಲಿ ದೊಡ್ಡ ಸೈಜಿಂದು ಕಾಯಿಗಳು ಬರುತ್ತೆ, ಚಿಕ್ಕ ಸೈಜಿಂದು ಕಾಯಿಗಳು ಬರುತ್ತೆ. ಯಾವ ಮಾರ್ಕೆಟಿಗೆ ಅದನ್ನು ಕಳಿಸ್ತಾ ಇದ್ದೀರಾ ಅನ್ನೋದ್ರ ಮೇಲ್ಗಡೆ ನೀವು ವಿವಿಧ ತಳಿಗಳನ್ನು ಮತ್ತು ರೋಗ ನಿರೋಧಕ ಶಕ್ತಿಯನ್ನು ಹೊಂದಿರುವಂತಹ ಗುಣಗಳನ್ನು ನೋಡಿಬಿಟ್ಟು ನಾವು ತಳಿಗಳನ್ನು ಆಯ್ಕೆ ಮಾಡಬೇಕಾಗತ್ತೆ. ಈ ಕರ್ಬೂಜ ಮತ್ತು ಕಲ್ಲಂಗಡಿಯಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಕ್ಯಾರೆಕ್ಟರ್ ಅಂದರೆ ಸಕ್ಕರೆ ಅಂಶ.
ಅದು ಸಿಹಿಯನ್ನು ಹೊಂದಿರಬೇಕಾಗುತ್ತೆ. ಅದಕ್ಕೆ ಈ ಮೂರು ಕ್ಯಾರೆಕ್ಟರ್ನ ನೋಡಿಬಿಟ್ಟು ನಾವು ತಳಿಗಳನ್ನು ಈ ಕಲ್ಲಂಗಡಿ ಮತ್ತು ಕರ್ಬೂಜದಲ್ಲಿ ಆಯ್ಕೆ ಮಾಡಬೇಕಾಗುತ್ತೆ. ಮೊದಲನೇದಾಗಿ ಕಲ್ಲಂಗಡಿಗೆ ಬರೋದಾದರೆ ಪ್ರಮುಖವಾಗಿ ಶುಗರ್ ಬೇಬಿ ಇದನ್ನು ತುಂಬ ವರ್ಷಗಳಿಂದ ಬೆಳೀತಾ ಬರ್ತಾ ಇದ್ದಾರೆ. ಇದು ಏನು ನಾಲ್ಕರಿಂದ ಆರು ಕೆ ಜಿಯಷ್ಟು ಅಂದಾಜು ತೂಕವನ್ನು, ಪ್ರತಿ ಹಣ್ಣು ಅಂದಾಜಾಗಿ ನಾಲ್ಕರಿಂದ ಆರು ತು ಕೆ ಜಿಯಷ್ಟು ತೂಕವನ್ನು ಹೊಂದಿರುತ್ತದೆ. ಅದನ್ನು ಬಿಟ್ಟು ಇದರ ಸಕ್ಕರೆ ಅಂಶವು ಹನ್ನೆರಡು ಡಿಗ್ರಿ ಬ್ರಿಕ್ಸ್ನಷ್ಟು ಇರುತ್ತದೆ. ಅರ್ಕ ಮಾಣಿಕ್ಯ ಮತ್ತು ಅರ್ಕ ಮಧುರ ಇವೆರಡೂ ದೀರ್ಘಾವಧಿ ತಳಿಗಳು. ದೀರ್ಘಾವಧಿ ತಳಿಗಳು ಅಂದರೆ ನಾಟಿ ಮಾಡಿದ ನೂರ ಇಪ್ಪತ್ತು ದಿನಗಳಿಗೆ ನಾವು ಇಳುವರಿಯನ್ನು ಪಡೆಯಬಹುದು. ಅದನ್ನು ಬಿಟ್ಟರೆ ಇನ್ನುಳಿದು ಅರ್ಕ ಆಕಾಶ್, ಅರ್ಕ ಐಶ್ವರ್ಯ ಮತ್ತು ಇನ್ನೊಂದು ಅರ್ಕ ಮುತ್ತು, ಇವು ಇವು ಮೂರುಗಳು ಅಲ್ಪಾವಧಿ ತಳಿಗಳು ಮತ್ತು ತೊಂಬತ್ತೈದು ದಿವಸಕ್ಕೆ ಇಳುವರಿ ಅಂತ ಕೊಡುವಂಥ ತಳಿಗಳು. ಇದರುಗಳಲ್ಲಿ ಮತ್ತೆ ಮುಖ್ಯವಾಗಿ ಹೇಳಬೇಕು ಅಂತಂದರೆ ಅರ್ಕ ಮುತ್ತು, ಇದರದ್ದು ಅಂದಾಜು ಸರಾಸರಿ ಹಣ್ಣಿನ ಗಾತ್ರ ಎರಡೂವರೆ ಕೆ ಜಿ ಇರುತ್ತದೆ. ಅರ್ಕ ಮಾಣಿಕ್ ಇದಕ್ಕೆ ರೋಗ ನಿರೋಧಕ ಶಕ್ತಿಯನ್ನು ಹೊಂದಿದೆ. ಇದು ಬೂದಿ ರೋಗ, ಚಿಬ್ಬು ರೋಗ ಮತ್ತು ಬೂಜು ತುಪ್ಪಟ ರೋಗಕ್ಕೆ ರೋಗ ನಿರೋಧಕ ಶಕ್ತಿಯನ್ನು ಹೊಂದಿದೆ.
ಅರ್ಕಾಜೀತ್ ಮತ್ತು ಹರಾಮಧು ಉತ್ತಮ ಕರಬೂಜದ ತಳಿಗಳೆನಿಸಿವೆ.
ಕರ್ಬೂಜದಲ್ಲಿ ಮುಖ್ಯವಾದ ಸರ್ಕಾರಿ ಸಂಸ್ಥೆಗಳಿಂದ ಬಿಡುಗಡೆಯಾದಂತಹ ಮುಖ್ಯವಾದ ತಳಿಗಳಂತಂದರೆ ಒಂದು ಅರ್ಕಾಜೀತ್, ಇನ್ನೊಂದು ಹರಾಮಧು. ಅರ್ಕಾಜೀತು ಮತ್ತು ಹರಾಮಧುಗೆ ಮುಖ್ಯವಾದ ವ್ಯತ್ಯಾಸ ಅಂತಂದರೆ ಇದು ಸರಾಸರಿ ಹಣ್ಣಿನ ತೂಕ. ಅರ್ಕಾಜೀತು ಒಂದು ಮುನ್ನೂರಿಂದ ಐದುನೂರು ಗ್ರಾಮ್ನಷ್ಟು ಬಂದರೆ, ಒಂದು ಹಣ್ಣಿನ ಸರಾಸರಿ ತೂಕ ಮುನ್ನೂರಿಂದ ಐದುನೂರು ಗ್ರಾಮ್ನಷ್ಟು ಇದ್ದರೆ, ಹರಾಮಧುದಲ್ಲಿ ಒಂದು ಹಣ್ಣಿನ ಸರಾಸರಿ ತೂಕ ಒಂದು ಕೆ ಜಿಯಷ್ಟಿರುತ್ತದೆ.
ಹಾಸನ ಸ್ಥಳೀಯ, ಮೈಸೂರು ಸ್ಥಳೀಯ ಮುಂತಾದವು ಪ್ರಚಲಿತ ಸೌತೆಕಾಯಿ ತಳಿಗಳಾಗಿವೆ. ಆಯಾ ಪ್ರದೇಶಕ್ಕೆ ಸೂಕ್ತವಾದ ಸ್ಥಳೀಯ ತಳಿ ಬೆಳೆಯುವುದು ಉತ್ತಮ.
ಸೌತೆಕಾಯಿಯಲ್ಲಿ ಸರ್ಕಾರಿ ಸಂಸ್ಥೆಗಳಿಂದ ರಿಲೀಸ್ ಆಗಿರೋ ಯಾವುದೇ ವೆರೈಟಿ ಅಥವಾ ಅಭಿವೃದ್ಧಿಪಡಿಸುವಂಥ ಯಾವುದೇ ವೆರೈಟಿಗಳಿಲ್ಲ. ಆದರೆ ಈ ಸ ನಿಮಗೆ ಗೊತ್ತಿರುವಂತೆ ಈ ಸೌತೆಕಾಯಿಯಲ್ಲಿ ಪ್ರಾದೇಶಿಕವಾಗಿ ಜನಪ್ರಿಯ ಆಗಿರುವಂತಹ ತಳಿಗಳಿದ್ದಾವೆ. ಅವುಗಳಂತಂದರೆ ಒಂದು ಹಾಸನ್ ಲೋಕಲು. ಈ ಹಾಸನ ಜಿಲ್ಲೆ ಮತ್ತು ಸುತ್ತಮುತ್ತಲಿನ ಜಿಲ್ಲೆಗಳಲ್ಲಿ ಹಾಸನ್ ಲೋಕಲ್ ಅದು ಹೇಗಿರುತ್ತೆ, ಬಿಳಿ ಕಲರ್ ಇರುತ್ತೆ, ಸಿಲಿಂಡ್ರಿಕಲ್ ಶೇಪಲ್ಲಿ ಇರುವಂತಹ ತಳಿಗಳನ್ನು ಹೆಚ್ಚಿಗೆ ಪ್ರಿಫರ್ ಮಾಡ್ತಾರೆ. ಅದೇ ಮೈಸೂರು ಲೋಕಲ್ಲಿ ಮೈಸೂರು, ಬೆಂಗಳೂರು ಮತ್ತು ಕೋಲಾರ ಈ ಜಿಲ್ಲೆಗಳಲ್ಲಿ ಹೆಚ್ಚಾಗಿ ಸಿಲಿಂಡ್ರಿಕಲ್ ಶೇಪು ಮತ್ತು ಗ್ರೀನ್ ಕಲರ್, ಹಸಿರು ಬಣ್ಣದ ತ ಏನು ಕುಕುಂಬರ್ನ ಯೂಸ್ ಮಾಡ್ತಾರೆ, ಸೌತೆಕಾಯಿಯನ್ನು ಹೆಚ್ಚಿಗೆ ಇಷ್ಟಪಡ್ತಾರೆ. ಮತ್ತು ಅದೇ ನಾವು ಉತ್ತರ ಕರ್ನಾಟಕ ಭಾಗದಲ್ಲಿ ಕಡು ಹಸಿರು ಮತ್ತು ತಿಳಿ ಹಸಿರು ಬಣ್ಣವನ್ನು ಹೊಂದಿರುವಂತಹ ಸೌತೆಕಾಯಿಗಳನ್ನ ಹೆಚ್ಚಿಗೆ ಜನಪ್ರಿಯವಾಗಿದ್ದಾವೆ. ಅದಕ್ಕೆ ನಾವು ಆಯಾ ಪ್ರದೇಶಕ್ಕೆ ತಕ್ಕಂತೆ ಸ್ಥಳೀಯ ತಳಿಗಳನ್ನೇ ಬೆಳೆಯಬೇಕಾಗುತ್ತೆ.
ಅರ್ಕಾ ಸೂರ್ಯಮುಖಿ ಮತ್ತು ಅರ್ಕಾ ಚಂದನ ಐಐಎಚ್ಆರ್ ಬಿಡುಗಡೆ ಮಾಡಿದ ಕುಂಬಳಕಾಯಿಯ ತಳಿಗಳು. ಅರ್ಕಾ ಸೂರ್ಯಮುಖಿ ಹೆಚ್ಚಿನ ಗುಣಮಟ್ಟ ಹೊಂದಿದ್ದು ಹೆಚ್ಚಿನ ಶೇಖರಣಾ ಸಾಮರ್ಥ್ಯ ಹೊಂದಿದೆ.
ಕುಂಬಳಕಾಯಿದಲ್ಲಿ ಇಂಪಾರ್ಟೆಂಟಾಗಿ ಎರಡು ವೆರೈಟೀಸ್ ಇದೆ. ಅದನ್ನು ಭಾರತೀಯ ತೋಟಗಾರಿಕಾ ಅನುಸಂಧಾನ ಸಂಸ್ಥೆಯಿಂದ ಬಿಡುಗಡೆ ಆಗಿರುವಂಥ ತಳಿಗಳು. ಅವುಗಳೆಂತಂದರೆ ಅರ್ಕ ಸೂರ್ಯಮುಖಿ, ಇನ್ನೊಂದು ಅರ್ಕ ಚಂದನ. ಇವೆರಡರಲ್ಲೂ ಡಿಫ್ರೆನ್ಸು ಮತ್ತೆ ಅದೇ ಆ್ಯಾವ್ರೇಜ್ ಫ್ರೂಟ್ ವೇಟು. ಅರ್ಕ ಸೂರ್ಯಮುಖಿ ಒಂದು ಕೆ ಜಿಯಷ್ಟು ಸರಾಸರಿ ತೂಕವನ್ನು ಹೊಂದಿದರೆ, ಅರ್ಕ ಚಂದನ ಎರಡರಿಂದ ಮೂರು ಕೆ ಜಿಯಷ್ಟು ಸರಾಸರಿ ತೂಕವನ್ನು ಹೊಂದಿರುತ್ತದೆ. ಅದರಲ್ಲಿ ಅರ್ಕ ಸೂರ್ಯಮುಖಿಯು ಹೆಚ್ಚಿನ ಗುಣಮಟ್ಟವನ್ನು ಹೊಂದಿದ್ದು, ಇದು ಸಾಗಾಣಿಕೆಗೆ ಯೋಗ್ಯವಾದ ಮತ್ತು ಶೇಖರಣೆಗೆ ಯೋಗ್ಯವಾದ ತಳಿ. ಬೂದುಗುಂಬಳಕಾಯಿಯಲ್ಲಿ ಮುಖ್ಯವಾದ ತಳಿಗಳೆಂತಂದರೆ ಸಿ ಒ ಒನ್ ಮತ್ತು ಸಿ ಒ ಟು. ಈ ಎರಡು ವೆರೈಟೀಸ್ನು ತಮಿಳುನಾಡು ಕೃಷಿ ವಿಶ್ವವಿದ್ಯಾಲಯ ಬಿಡುಗಡೆ ಮಾಡಿರುವಂತಹ ತಳಿಗಳು. ಸಿ ಒ ಒನ್ ಎಂಟರಿಂದ ಹತ್ತು ಕೆ ಜಿಯಷ್ಟು ಸರಾಸರಿ ತೂಕವನ್ನು ಹೊಂದಿದರೆ ಮತ್ತು ಇದು ದೀರ್ಘಾವಧಿ ತಳಿ, ನೂರ ಇಪ್ಪತ್ತರಿಂದ ನೂರ ಐವತ್ತು ದಿನಗಳನ್ನ ತೆಗೆದುಕೊಳ್ಳುತ್ತೆ. ಅದೇ ಸಿ ಒ ಟು ಅದು ಎರಡರಿಂದ ಮೂ ಒಂದು ಹಣ್ಣಿನ ತೂಕ ಎರಡರಿಂದ ಅಥವಾ ಕಾಯಿಯ ತೂಕ ಎರಡರಿಂದ ಮೂರು ಕೆ ಜಿ ಇರುತ್ತೆ ಮತ್ತು ಇದು ಅಲ್ಪಾವಧಿ ತಳಿ, ನೂರ ಇಪ್ಪತ್ತು ದಿವಸಕ್ಕೆ ನಾವು ಇದನ್ನು ಇಳುವರಿನ ತಗೋಬಹುದು.
ಸೋರೆಕಾಯಲ್ಲೂ ಅರ್ಕಾ ಬಹಾರ್ ಮತ್ತು ಪೂಸಾ ಸಮ್ಮರ್ ಪ್ರಾಲಿಫಿಕ್ ಲಾಂಗ್ ಎಂಬ ಎರಡು ಸುಧಾರಿತ ತಳಿಗಳು ಲಭ್ಯ.
ಸೋರೆಕಾಯಿಯಲ್ಲಿ ಪ್ರಮುಖವಾದ ತಳಿಗಳಂತಂದರೆ ಅರ್ಕಾ ಬಹಾರ್ ಮತ್ತು Pusa summer prolific long. Pusa summer prolific long ಅಂತಂದರೆ ಹೆಸರೇ ಸೂಚಿಸುವಂತೆ ಇಲ್ಲಿ ಕಾಯಿಗಳು ಉದ್ದವಾಗಿರುತ್ತೆ, ಅಂತಂದರೆ ನಲವತ್ತರಿಂದ ಐವತ್ತು ಸೆಂಟಿಮೀಟರ್ ಸಿಲಿಂಡರ್ ಆಕಾರದಲ್ಲಿರುತ್ತೆ ಮತ್ತು ಪ್ರತಿ ಹಣ್ಣಿನ ಸರಾಸರಿ ತೂಕ ಎರಡರಿಂದ ಮೂರು ಕೆ ಜಿ ಇರುತ್ತೆ. ಅದೇ ಅರ್ಕಾ ಬಹಾರಲ್ಲಿ ಇದು ಹದಿನೈದರಿಂದ ಇಪ್ಪತ್ತು ಸೆಂಟಿಮೀಟರ್ ಉದ್ದ ಇದ್ದು ಪ್ರತಿ ಕಾಯಿಯ ಸರಾಸರಿ ತೂಕ ಒಂದು ಕೆ ಜಿಯಷ್ಟಿರುತ್ತದೆ. ಈ ಒಂದು ಕೆ ಜಿಯಷ್ಟು ಇರೋದನ್ನು ಸಾಗಾಣಿಕೆ ಮಾಡೋದಕ್ಕೆ ಈಸಿ ಆಗಿರೋದ್ರಿಂದ ಈ ಅರ್ಕಾ ಬಹಾರ್ನ ಆಯ್ಕೆ ಮಾಡೋದು ಹೆಚ್ಚು ಸೂಕ್ತವಾಗಿರುತ್ತೆ.
ಕೊಯಮತ್ತೂರ್ ಲಾಂಗ್ ಮತ್ತು ಅರ್ಕಾ ಹರಿತ್ ಹಾಗಲಕಾಯಿಯ ಗುಣಮಟ್ಟದ ತಳಿಗಳಾಗಿವೆ.
ಹಾಗಲಕಾಯಿಯಲ್ಲಿ ಸರ್ಕಾರಿ ಸಂಸ್ಥೆಗಳಿಂದ ಬಿಡುಗಡೆಯಾದಂತಹ ಪ್ರಮುಖವಾದ ತಳಿಗಳಂತಂದರೆ ಅರ್ಕಾ ಹರಿತ್ ಮತ್ತು ಕೊಯಮತ್ತೂರ್ ಲಾಂಗ್. ಈ ಕೊಯಮತ್ತೂರ್ ಲಾಂಗು ಮತ್ತು ತಮಿಳುನಾಡು ಅಗ್ರಿಕಲ್ಚರ್ ಯೂನಿವರ್ಸಿಟಿಯಿಂದ ಬಿಡುಗಡೆಯಾದಂತಹ ತಳಿ ಮತ್ತು ಅರ್ಕಾ ಹರಿತ್ ಇದು I H R ಇಂತ್ರ ಬಿಡುಗಡೆಯಾದಂತಹ ತಳಿ. ಅರ್ಕಾ ಹರಿತು ತಿರುಳು ದಪ್ಪವಾಗಿದ್ದು ನೂರ ಇಪ್ಪತ್ತರಿಂದ ನೂರ ಮೂವತ್ತು ದಿವಸಕ್ಕೆ ಇಳುವರಿ ಬರುತ್ತೆ. ಅದೇ ಕೊಯಮತ್ತೂರ್ ಲಾಂಗು ಉದ್ದನೆ ಆಕಾರವನ್ನು ಹೊಂದಿದ್ದು ತಿಳಿ ಹಸಿರು ಬಣ್ಣದಿಂದ ಕೂಡಿರುತ್ತೆ.
ಅರ್ಕಾ ಸುಮಿತ್ ಮತ್ತು ಅರ್ಕಾ ಸುಜಾತ್ ಹೀರೆಕಾಯಿಯ ಸುಧಾರಿತ ತಳಿಗಳು.
ಹೀರೆಕಾಯಿ ಬಗ್ಗೆ ಹೇಳೋದಾದರೆ ಇದರಲ್ಲಿ ಪ್ರಮುಖವಾದ ತಳಿಗಳೆಂದರೆ ಅರ್ಕಾ ಸುಜಾತ್ ಮತ್ತು ಅರ್ಕಾ ಸುಮೇತ್. ಅರ್ಕಾ ಸುಜಾತ್ ಇದು ಮೂವತ್ತರಿಂದ ನಲವತ್ತೈದು ಸೆಂಟಿಮೀಟರ್ ಉದ್ದ ಇದ್ದು ಒಳ್ಳೆಯ ಸಾಗಾಣಿಕಾ ಗುಣವನ್ನು ಹೊಂದಿರುತ್ತೆ. ಅದೇ ಅರ್ಕಾ ಸುಮಿತು ಐವತ್ತರಿಂದ ಅರವತ್ತು ಸೆಂಟಿಮೀಟರ್ ಉದ್ದವಾಗಿದ್ದು ನೂರ ಇಪ್ಪತ್ತು ದಿವಸಕ್ಕೆ ಕೊಯ್ಲಿಗೆ ಸಿದ್ಧವಾಗುತ್ತೆ. ಸೀಮೆ ಬದನೆಯಲ್ಲಿ ಯಾವುದೇ ಅಭಿವೃದ್ಧಿಪಡಿಸುವಂಥ ಯಾವುದೇ ವೆರೈಟಿಗಳು ಇರುವುದಿಲ್ಲ. ಆದರೆ ರೈತರೇ ಬೆಳೀತಾ ಇರುವಂತಹ ಹಸಿರು ಮತ್ತು ತಿಳಿ ಹಸಿರು ಬಣ್ಣದ ತಳಿಗಳನ್ನು ನಾವು ಬೆಳೆಯಬಹುದು. ತೊಂಡೆಗೆ ಬರೋದಾದರೆ ಇದರಲ್ಲಿ ಅಭಿವೃದ್ಧಿಪಡಿಸುವಂಥ ತಳಿಗಳಂತಂದರೆ D R C one, D R C two, Sulabha, Arka Neelanchal Kuki ಮತ್ತು ಅರ್ಕಾ ನೀಲಾಂಚಲ್ ಸುಮಿತ್ ಇವನ್ನು ಅಭಿವೃದ್ಧಿಪಡಿಸುವಂತಹ ತಳಿಗಳು. ಕಾಯಿ ಗಾತ್ರದಲ್ಲಿ ವ್ಯತ್ಯಾಸ ಇರುತ್ತೆ ಮತ್ತು ಪ್ರಮುಖವಾಗಿ ಹೇಳಬೇಕು ಅಂತಂದರೆ ಡಿ ಆರ್ ಸಿ ಟೂ ಅಲ್ಲಿ ಇದು ಗಾಲ್ಮಿರ್ಜ್ ಅನ್ನು ರೋಗ ನಿರೋಧಕ ಶಕ್ತಿಯನ್ನು ಹೊಂದಿರುತ್ತೆ. ಮತ್ತು ತಳಿಗಳಲ್ಲಿ ವಿವಿಧ ತಳಿಗಳಲ್ಲಿ ಅರ್ಕಾ ನೀಲಾಂಚಲ್ ಕುಕಿ ಮತ್ತು ಅರ್ಕಾ ನೀಲಾಂಚಲ್ ಸಬೂಜ ಅನ್ನೋ ವೆರೈಟೀಸು ಹೆಚ್ಚಿನ ಇಳುವರಿಯನ್ನು ನೀಡುತ್ತೆ.
ಬಿತ್ತನೆಗೆ ಮೊದಲು ಭೂಮಿಯನ್ನು ಹದ ಮಾಡಿಕೊಂಡು ಶಿಫಾರಿತ ಪ್ರಮಾಣದ ಅರ್ಧದಷ್ಟು ಸಾರಜನಕ ಮತ್ತು ಪೂರ್ತಿ ಪ್ರಮಾಣದ ರಂಜಕ ಮತ್ತು ಪೊಟ್ಯಾಷ್ ನೀಡಿ ಮತ್ತೊಮ್ಮೆ ಉಳುಮೆ ಮಾಡಬೇಕು. ನಂತರ ಏರುಮಡಿಗಳನ್ನು ನಿರ್ಮಿಸಿ ತಳಿಗಳನ್ನು ಆಧರಿಸಿ ಶಿಫಾರಿತ ಅಂತರದಲ್ಲಿ ಬಿತ್ತನೆ ಮಾಡಬಹುದು. ಇಲ್ಲವೇ ಸಸಿಗಳನ್ನು ತಯಾರು ಮಾಡಿಕೊಂಡು ನಾಟಿ ಕೂಡ ಮಾಡಬಹುದಾಗಿದೆ.
ತರಕಾರಿಗಳಿಗೆ ರೆಕಮೆಂಡ್ ಮಾಡೋ ಥರನೇ ಇಲ್ಲೂ ನಾವು ಭೂಮಿಯನ್ನು ಮೂರಿಂದ ನಾಲ್ಕು ಸಾರಿ ಉಳುಮೆ ಮಾಡಿ ಹೆಂಟೆಗಳ ಹೆಂಟೆಗಳಿಲ್ಲದಂತೆ ಭೂಮಿಯನ್ನು ಸಿದ್ಧತೆ ಮಾಡಬೇಕು. ಈ ಎಲ್ಲ ಕ ಬೆಳೆಗಳಿಗೆ ಇಪ್ಪತ್ತೈದು ಟನ್ ಕೊಟ್ಟಿಗೆ ಗೊಬ್ಬರವನ್ನು ನಾಲ್ಕನೇ ಸಾರಿ ಉಳುಮೆ ಮಾಡುವಾಗ ನಾವು ಮಣ್ಣಿನಲ್ಲಿ ಸೇರಿಸಬೇಕು. ಇದರ ಜೊತೆಗೆ ಅರ್ಧ ಪ್ರಮಾಣದ ಸಾರಜ ಶಿಫಾರಸು ಮಾಡಿದ ಅರ್ಧ ಪ್ರಮಾಣದ ಸಾರಜನಕ, ಪೂರ್ತಿ ಪ್ರಮಾಣದ ರಂಜಕ ಮತ್ತು ಪೂರ್ತಿ ಪೂರ್ತಿ ಪ್ರಮಾಣದ ಪೊಟ್ಯಾಷನ್ನು ಮಣ್ಣಿನಲ್ಲಿ ಸೇರಿಸಿ ನಾಲ್ಕನೇ ಬಾರಿ ಉಳುಮೆ ಉಳುಮೆ ಮಾಡಬೇಕು. ಉಳುಮೆ ಮಾಡಿ ಆದಮೇಲೆ ನಾವು ಸಾಲುಗಳನ್ನ ನಿರ್ಮಾಣ ಮಾಡಬೇಕು. ಈ ಸಾಲುಗಳಂತಂದರೆ ಇವು ಎಲ್ಲ ನಾನು ಆವಾಗಲೇ ಹೇಳಿರೋ ಥರ ಇದು ಎಲ್ಲ ಬಳ್ಳಿ ತರಕಾರಿಗಳು. ಬಳ್ಳಿ ತರಕಾರಿಗಳಂತಂದರೆ ಲೈನಿಂತ್ರ ಲೈನಿಗೆ ನಮಗೆ ಹೆಚ್ಚಿಗೆ ಅಂತರಗಳು ಅಂತರ ಬೇಕಾಗುತ್ತೆ. ಎರಡರಿಂದ ಮೂರು ಮೀಟರ್ ಅಗಲ, ಲೈನ್ ಟು ಲೈನ್ ಎರಡರಿಂದ ಸಾಲಿಂದ ಸಾಲಿಗೆ ಎರಡರಿಂದ ಮೂರು ಮೀಟರ್ ಅಗಲ ಮತ್ತು ಒಂದೇ ಸಾಲಿನಲ್ಲಿ ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ತೊಂಬತ್ತು ಸೆಂಟಿಮೀಟರಿಂತ್ರ ಒಂದು ಪಾಯಿಂಟ್ ಟೂ ಫೈವ್ ಮೀಟರ್ ತನಕನೂ ನಾವು ಸ್ಪೇಸಿಂಗ್ ಕೊಡಬೇಕಾಗುತ್ತೆ. ಇದು ಮತ್ತೆ ನಾವು ವೆರೈಟೀಸ್ ಮೇಲ್ಗಡೆ ಡಿಪೆಂಡ್ ಆಗುತ್ತೆ. ಕಲ್ಲಂಗಡಿಯಲ್ಲಿ ಅರ್ಕ ಮುತ್ತು ಅಂದರೆ ಅದು ಕುಬ್ಜ ತಳಿ. ಆ ಕುಬ್ಜ ತಳಿಗೆ ಇಷ್ಟೊಂದು ಸ್ಪೇಸಿಂಗ್ ಬೇಕಾಗಲ್ಲ. ಅಲ್ಲಿ ನಾವು ಒನ್ ಪಾಯಿಂಟ್ ಫೈವ್ ಮೀಟರ್ ಲೈನಿಂತ್ರ ಲೈನ್ಗೆ ಒನ್ ಪಾಯಿಂಟ್ ಫೈವ್ ಮೀಟರ್ ಅಷ್ಟು ಸ್ಪೇಸಿಂಗ್ ಬಿಟ್ರೂ ಸಾಕಾಗುತ್ತೆ. ಸಸಿಗಳ ನಾಟಿನೂ ಮಾಡ್ಬೋದು ಮತ್ತು ನಾವು ಡೈರೆಕ್ಟಾಗಿಯೇ ಮಣ್ಣಿನಲ್ಲಿ ಸೋಯಿ ಬೀಜವನ್ನು ಬಿತ್ತಬಹುದು. ಅದರಲ್ಲೂ ಮುಖ್ಯವಾಗಿ ಕರ್ಬೂಜ, ಕಲ್ಲಂಗಡಿ ಮತ್ತು ಸೌತೆ ಸೌತೆಗಳನ್ನು ನಾವು ಟ್ರಾನ್ಸ್ಪ್ಲಾಂಟಿಂಗ್ ಮಾಡ್ಬೋದು. ಈಗ ಟೊಮೆಟೊ ಮತ್ತು ಬದನೆ ಮತ್ತು ಚಿಲ್ಲಿಯಲ್ಲಿ ಹೇಗೆ ಮಾಡ್ತಾ ಇದ್ದೀವೋ ಅದೇ ಥರ ಇಲ್ಲೂ ನರ್ಸರಿ ಮಾಡ್ಬೋದು. ಹದಿನೈದು ದಿವಸ ಆದಮೇಲೆ ಸೀಡ್ಲಿಂಗ್ಸು ರೆಡಿ ಆಗುತ್ತೆ. ಆ ಹದಿನೈದು ದಿವಸಕ್ಕೆ ನಾವು ಭೂಮಿಯಲ್ಲಿ ಅದನ್ನು ನಾಟಿ ಮಾಡ್ಬೋದು. ಇಲ್ಲ ಅಂತಂದರೆ ನಮಗೆ ಅದು ನರ್ಸರಿ ಫೆಸಿಲಿಟಿ ಅವೈಲೇಬಲ್ ಇಲ್ಲ ಅಂತಂದಾಗ ನಾವು ಡೈರೆಕ್ಟಾಗಿ ಮಣ್ಣಿಲ್ಲ ಮಣ್ಣಿನಲ್ಲೇ ನಾವು ಬೀಜವನ್ನು ಬಿತ್ತಬಹುದು. ಒಂದು ಗುಣಿಗೆ ಒಂದು ಗುಣಿಗೆ ಮೂರಿಂದ ನಾಲ್ಕು ಬೀಜಗಳನ್ನ ಹಾಕಬೇಕಾಗುತ್ತೆ. ಅದಾಗಿ ಬೀಜ ಮೊಳಕೆ ಒಡೆದು ಒಂದು ವಾರ ಆದಮೇಲೆ ನಾವು ಅದರಲ್ಲಿ ಎರಡು ಗಿಡಗಳನ್ನ ತೆಗೆದು ಒಂದು ಗುಣಿಗೆ ಎರಡೆರಡು ಸಸಿಗಳಿರುವಂಥ ಸಸಿಗಳಿರುವಂತೆ ನಾವು ನೋಡ್ಕೋಬೇಕು. ಇದರಿಂದ ಹೆಚ್ಚಿನ ಪ್ರಮಾಣದಲ್ಲಿ ಇಳುವರಿ ಮತ್ತು ಗುಣಮಟ್ಟವನ್ನು ಪಡೆಯಬಹುದಾಗಿದೆ. ಕಲ್ಲಂಗಡಿಯಲ್ಲಿ ಮುನ್ನೂರು ಗ್ರಾಮು ಬೀಜ ಪ್ರಮಾಣ ಸಾಕಾಗುತ್ತೆ, ಮುನ್ನೂರು ಗ್ರಾಮ್ ಪರ್ ಹೆಕ್ಟೇರ್. ಅದೇ ನಾವು ಕರ್ಬೂಜದಲ್ಲಿ ಅಂತಂದರೆ ಒಂದು ಕೆ ಜಿಯಷ್ಟು ಬೀಜಗಳು ಬೇಕಾಗುತ್ತೆ. ಕುಕುಂಬರಲ್ಲಾದರೆ ಎರಡು ಕೆ ಜಿಯಷ್ಟು. ಅದೇ ಈ ಸೋರೆಕಾಯಿ, ಹೀರೆಕಾಯಿ ಮತ್ತು ಬೂದುಗುಂಬಳಕಾಯಿ, ಗುಂಬಳಕಾಯಿಯಲ್ಲಿ ಎರಡರಿಂದ ನಾಲ್ಕು ಕೆ ಜಿಯಷ್ಟು ಎರಡರಿಂದ ನಾಲ್ಕು ಕೆ ಜಿಯಷ್ಟು ನಮಗೆ ಪ್ರತಿ ಹೆಕ್ಟೇರಿಗೆ ಸೀಡ್ಗಳು ಬೇಕು, ಬೀಜಗಳು ಬೇಕಾಗುತ್ತೆ. ಅದೇ ನಾವು ಚೌಚೌವಲ್ಲಿ ಬರೋದಾದರೆ, ಸೀಮೆ ಬದನೆಯಲ್ಲಿ ಬರೋದಾದರೆ ಮೊಳಕೆ ಒಡೆದ ಕಾಯಿಗಳನ್ನ ಯೂಸ್ ಮಾಡ್ತೀವಿ. ಇಲ್ಲಿ ಒಂದು ಹೆಕ್ಟೇರಿಗೆ ಸಾವಿರದ ಏಳ್ನೂರು ಕಾಯಿಗಳು ಬೇಕಾಗುತ್ತೆ. ಅದೇ ತೊಂಡೆಯಲ್ಲಿ ಬರೋದಾದರೆ ಇಲ್ಲಿ ನಾವು ಕಡ್ಡಿಗಳನ್ನ ಯೂಸ್ ಮಾಡ್ತೀವಿ. ಇಲ್ಲಿ ಏನಾಗುತ್ತೆ, ನಾನು ಆವಾಗಲೇ ಹೇಳಿದೆ ಗಂಡು ಹೂವು ಹೆಣ್ಣು ಹೂವು ಒಂದೇ ಬಳ್ಳಿಯಲ್ಲಿ ಇರುತ್ತೆ ಅಂತ. ಬಟ್ ಈ ತೊಂಡೆಯಲ್ಲಿ ಗಂಡು ಹೂವು ಮತ್ತು ಹೆಣ್ಣು ಹೂವು ಬೇರೆ ಬೇರೆ ಗಿಡದಲ್ಲಿರುತ್ತೆ. ಹೀಗಾಗಿ ನಾವು ಕಡ್ಡಿಗಳನ್ನ ಆಯ್ಕೆ ಮಾಡುವಾಗ ಹೆಣ್ಣು ಗಿಡದಿಂದ ಹೆಚ್ಚಿನ ಕಡ್ಡಿಗಳನ್ನ ಆಯ್ಕೆ ಮಾಡಬೇಕು ಮತ್ತು ಹೆಣ್ಣು ಮತ್ತು ಗಂಡು ಗಿಡಗಳಿಗೆ ಹತ್ತರಿಂದ ಒಂದು ಅನುಪಾತದಲ್ಲಿ ನಾವು ನಾಟಿ ಮಾಡಬೇಕು. ಇದರಿಂದ ನಾವು ಕಾಯಿ ಕಟ್ಟೋದು ಹೆಚ್ಚಿನ ಪ್ರಮಾಣದಲ್ಲಿ ಆಗುತ್ತೆ. ಬೀಜ ಬಿತ್ತನೆ ಆದಮೇಲೆ ಅಥವಾ ನೀವು ನಾಟಿ ಮಾಡಿದರೆ ನಾಟಿ ಮಾಡಿದ ಒಂದು ತಿಂಗಳಿಗೆ ಅಥವಾ ಬೀಜ ಬಿತ್ತಿದ ಒಂದು ತಿಂಗಳಿಗೆ ಇನ್ನು ಅರ್ಧ ಪ್ರಮಾಣದ ಸಾರಜನಕವನ್ನು ಮತ್ತೆ ನಾವು ಮಣ್ಣಿಗೆ ಕೊಟ್ಟು ಮಣ್ಣನ್ನು ಸ್ವಲ್ಪ ಏರಿಸಬೇಕಾಗುತ್ತೆ. ಇದರಿಂದ ಗಿಡದ ಬೆಳವಣಿಗೆಗೆ ಸಹಾಯ ಆಗುತ್ತೆ.
ಶಿಫಾರಿತ ಗೊಬ್ಬರಗಳ ಜೊತೆಗೆ ಹೂವಿನ ಸಂಖ್ಯೆ ಹೆಚ್ಚಿಸಲು, ಹಣ್ಣಿನ ಗಾತ್ರ ಹೆಚ್ಚಿಸಲು ಸಸ್ಯ ಪ್ರಚೋದಕಗಳನ್ನು ಬಳಸುವುದು ಲಾಭದಾಯಕ.
ಈ ಸಸ್ಯ ಪ್ರಚೋದಕಗಳನ್ನ ಒಂದು ಹೆಣ್ಣು ಹೂಗಳ ಹೂಗಳ ಸಂಖ್ಯೆಯನ್ನು ಹೆಚ್ಚಿಗೆ ಮಾಡಲು ಯೂಸ್ ಮಾಡ್ತೀವಿ ಮತ್ತು ಕಲ್ಲಂಗಡಿಯಲ್ಲಿ ಹಣ್ಣಿನ ಗಾತ್ರವನ್ನು ಹೆಚ್ಚಿಗೆ ಮಾಡಲು ಯೂಸ್ ಮಾಡ್ತೀವಿ. ಈ ಕಲ್ಲಂಗಡಿಯಲ್ಲಿ ನಾವು ಜಿ ಎ ತ್ರೀನ ಯೂಸ್ ಮಾಡ್ತೀವಿ. ಜಿ ಎ ತ್ರೀ ಇಪ್ಪತ್ತು ಪಿ ಪಿ ಎಮ್ನಷ್ಟು ಜಿ ಎ ತ್ರೀಯನ್ನು ಇದು ಕಾಯಿಗಳು ನಿಂಬೆ ಆಕಾರದ ಗಾತ್ರದಲ್ಲಿರುವಾಗ ನಾವು ಇದನ್ನು ಸ್ಪ್ರೇ ಮಾಡಬೇಕು. ಅದೇ ಇನ್ನುಳಿದ ಈ ಬಳ್ಳಿ ತರಕಾರಿಗಳಲ್ಲಿ ಅಂತಂದರೆ ಕುಕುರ್ಬಿಟೇಸಿಗೆ ಕುಟುಂಬಕ್ಕೆ ಸೇರಿದಂಥ ತರಕಾರಿಗಳಲ್ಲಿ ಎರಡರಿಂದ ನಾಲ್ಕು ಟ್ರೂ ಲೀವ್ಸ್ ಅಥವಾ ನಾಟಿ ಮಾಡಿ ಎರಡರಿಂದ ನಾಲ್ಕು ಲೀವ್ಸ್ ಬಂದಾಗ ನಾವು ಎರಡುನೂರ ಐವತ್ತು ಪಿ ಪಿ ಎಮ್ ಇಥರೆಲನ್ನು ಸ್ಪ್ರೇ ಮಾಡಬೇಕು. ಆ ಆ ಸಮಯದಲ್ಲಿ ನಾವು ಸ್ಪ್ರೇ ಮಾಡೋದ್ರಿಂದ ಹೆಣ್ಣು ಹೂಗಳ ಸಂಖ್ಯೆ ಜಾಸ್ತಿಯಾಗಿ ನಮಗೆ ಇಳುವರಿ ಹೆಚ್ಚಿಗೆ ಆಗುತ್ತೆ.
ಸೌತೆ ಜಾತಿ ತರಕಾರಿಗಳಿಗೆ ಹೆಚ್ಚಿನ ನೀರು ಅವಶ್ಯಕವಿಲ್ಲವಾದ್ದರಿಂದ ನಾಲ್ಕರಿಂದ ಐದು ದಿನಗಳಿಗೊಮ್ಮೆ ನೀರು ನೀಡಿದರೆ ಸಾಕಾಗುತ್ತದೆ.
ವಾತಾವರಣ ಹಾಗೂ ಮಣ್ಣಿನ ಗುಣಲಕ್ಷಣಗಳ ಆಧಾರದ ಮೇಲೆ ನಾಲ್ಕರಿಂದ ಐದು ದಿವಸಗಳಿಗೊಮ್ಮೆ ನಾವು ನೀರನ್ನು ಕೊಡಬಹುದು. ಇದರಲ್ಲಿ ಮುಖ್ಯವಾಗಿ ಹನಿ ನೀರಾವರಿ ಪದ್ಧತಿಯನ್ನು ಅಳವಡಿಸಿರುವುದರಿಂದ ಕಡಿಮೆ ನೀರಿನ ಪ್ರಮಾಣವನ್ನು ಯೂಸ್ ಮಾಡಿಕೊಂಡು ಬೆಳಿಬಹುದು ಮತ್ತು ಪ್ಲಾಸ್ಟಿಕ್ ಮಲ್ಚನ್ನು ನೀವು ಯೂಸ್ ಮಾಡ್ಕೋಬಹುದು. ಇನ್ನೊಂದು, ಇದು ಇಂಡೈರೆಕ್ಟಾಗಿ ನಮಗೆ ಕಳೆಗಳನ್ನು ನಿಯಂತ್ರಣ ಮಾಡುತ್ತೆ.
ರೈತ ಬಾಂಧವರು ಮೂರು ತಿಂಗಳಿಗೆ ಇಳುವರಿ ನೀಡುವ ಸೌತೆ ಜಾತಿಯ ತರಕಾರಿ ಬೆಳೆಗಳನ್ನು ಬೆಳೆದು ಹೆಚ್ಚಿನ ಆದಾಯ ಗಳಿಸಬಹುದು. ಜೊತೆಗೆ ಹಲವಾರು ಆರೋಗ್ಯಕರ ಅಂಶಗಳನ್ನು ಹೊಂದಿದ ಈ ತರಕಾರಿಗಳನ್ನು ಬಳಸಿ ಆರೋಗ್ಯವನ್ನು ವೃದ್ಧಿಸಿಕೊಳ್ಳಬಹುದಾಗಿದೆ.
ಕಲ್ಲಂಗಡಿ, ಕರ್ಬೂಜ, ಹೀರೆಕಾಯಿ, ಸೋರೆಕಾಯಿ, ಹಾಗಲಕಾಯಿ, ಸೀಮೆ ಬದನೆ ಮತ್ತು ತೊಂಡೆಕಾಯಿ ಬೆಳೆಗಳಲ್ಲಿ ನಾವು ಅಂದಾಜು ಸರಾಸರಿಯಾಗಿ ನಾವು ಹದಿನೈದರಿಂದ ಇಪ್ಪತ್ತು ಟನ್ನಷ್ಟು ಇಳುವರಿಯನ್ನು ಪಡೆದುಕೊಳ್ಬೋದು. ಅದರಲ್ಲಿ ಕರ್ಬೂಜದಲ್ಲಿ ಒಂದು ಹತ್ತು ಹತ್ತರಿಂದ ಹನ್ನೆರಡು ಟನ್, ಇನ್ನು ಇನ್ನುಳಿದ ಎಲ್ಲ ಈ ತರಕಾರಿ ಬೆಳೆಗಳಲ್ಲಿ, ಈ ಕುಕುರ್ಬಿಟೇಸಿಯೆ ಕುಟುಂಬಕ್ಕೆ ಸೇರಿದ ತರಕಾರಿ ಬೆಳೆಗಳಲ್ಲಿ ನಾವು ಹದಿನೈದರಿಂದ ಇಪ್ಪತ್ತು ಟನ್ನಷ್ಟು ಇಳುವರಿಯನ್ನು ಪ್ರತಿ ಹೆಕ್ಟರ್ನಿಂದ ಪಡೆಯಬಹುದಾಗಿದೆ. ಈ ಕುಕುರ್ಬಿಟೇಸಿಯೆ ಕುಟುಂಬಕ್ಕೆ ಸೇರಿದಂಥ ಈ ತರಕಾರಿ ಬೆಳೆಗಳನ್ನ ನಾವು ಮೂರರಿಂದ ನಾಲ್ಕು ತಿಂಗಳಲ್ಲಿ ಈ ಈ ಬೆಳೆಗಳ ಅವಧಿ ಮುಗಿದು ಹೋಗುತ್ತೆ. ಸೊ ನಾವು ಒಂದು ವರ್ಷದಲ್ಲಿ ಮಿನಿಮಮ್ ಮೂರು ಕ್ರಾಪ್ಗಳನ್ನ ತೊಗೋಬೋದು. ಆದರೆ ಹೇಳಿದೆ ನಾನು, ಈ ಬೇಸಿಗೆ ಮತ್ತು ಮಳೆಗಾಲದಲ್ಲಿ ಚೆನ್ನಾಗಿ ಬರುತ್ತೆ ಅಂತ ಹೇಳಿ. ಅದು ಹೀಗೆ ಮೂರು ತಿಂಗಳಿಗೆ ನಾವು ಹಾರ್ವೆಸ್ಟ್ ಮಾಡೋದ್ರಿಂದ ನಮ್ಮದು ಆರ್ಥಿಕ ಪರಿಸ್ಥಿತಿನೂ ಸುಧಾರಣೆಯಾಗುತ್ತೆ. ಮತ್ತು ಇದರಲ್ಲಿ ಹೆಚ್ಚಿನ ಪ್ರಮಾಣದ ಖನಿಜಾಂಶ ಮತ್ತು ವಿಟಮಿನ್ಗಳು, ವಿಟಮಿನ್ ಎ, ಬಿ, ಸಿ ಹೆಚ್ಚಿನ ಪ್ರಮಾಣದಲ್ಲಿ ಇರೋದ್ರಿಂದ ನಮ್ಮದು ಆರೋಗ್ಯದಲ್ಲೂ ಸುಧಾರಣೆ ಆಗುತ್ತೆ. ನಮಗೆ ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆಯೋಕ್ಕಾಗದೇ ಇದ್ರೂ ನಾವು ಮನೆಯಲ್ಲಿ, ಮನೆಯ ಹಿಂಭಾಗದಲ್ಲಿ ಅಥವಾ ನಾವು ಪಾಟ್ಗಳಲ್ಲೂ ಈ ಬೆಳೆಗಳನ್ನ ಮನೆಗೆ ಬೇಕಾದಷ್ಟು ನಾವು ಬೆಳ್ಕೋಬಹುದಾಗಿದೆ.